ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ವಿಶ್ವದ ಅತಿ ಕುಖ್ಯಾತ ನಾಯಕ ಅಡಾಲ್ಫ್ ಹಿಟ್ಲರ್ನ ಜೀವನದ ರಹಸ್ಯಪೂರ್ಣ ಮತ್ತು ಭಯಾನಕ ಪಯಣ. ಒಂದು ಸಾವಿರ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಆಸ್ಟ್ರಿಯಾದಲ್ಲಿ ಜನಿಸಿದ ಹಿಟ್ಲರ್ ಕಲಾವಿದನಾಗಬೇಕು ಅಂತ ಕನಸು ಕಂಡವನಾಗಿದ್ದ. ಆದರೆ ಎರಡು ಬಾರಿ ವಿಯೆನ್ನಾ ಆರ್ಟ್ ಸ್ಕೂಲ್ ಅವನನ್ನು ತಿರಸ್ಕರಿಸಿತು. ಈ ನಿರಾಕರಣೆಯು ಅವನ ಮನಸ್ಸಿನಲ್ಲಿ ಕ್ರೂರತೆಯ ಬಿತ್ತನೆ ಮಾಡಿತು. ಪ್ರಥಮ ವಿಶ್ವಯುದ್ಧದಲ್ಲಿ ಭಾಗಿಯಾಗಿ ಗಾಯಗೊಂಡ, ಆದರೆ ದೇಶಪ್ರೀತಿ ಹೆಚ್ಚು. ಯುದ್ಧದ ನಂತರದ ಜರ್ಮನಿಯ ಹೀನ ಸ್ಥಿತಿ ಅವನನ್ನು ಆಕ್ರೋಶದಿಂದ ತುಂಬಿತು. ನೈಸಾಯಿ ಪಕ್ಷ ಸೇರ್ಪಡೆ, ಮತ್ತೆ ಸ್ವಲ್ಪ ವರ್ಷಗಳಲ್ಲಿ ನಾಯಕನ ಸ್ಥಾನ. ಒಂದು ಸಾವಿರ ಒಂಬೈನೂರ ಮೂವತ್ಮೂರರಲ್ಲಿ ಚಾನ್ಸಲರ್, ನಂತರ ಡಿಕ್ಟೇಟರ್ ಆಗಿ ಅಧಿಕಾರಕ್ಕೆ ಬಂದ. ಆರ್ಥಿಕ ಕುಸಿತದ ನಡುವೆ ಜನರಲ್ಲಿ ನಂಬಿಕೆ ಪಡೆದು ಜರ್ಮನಿಯ ಮಾನವೀಯತೆ ನಷ್ಟ ಮಾಡ್ತಾ ಹೋದ. ಯಹೂದ್ಯರ ವಿರುದ್ಧ ವಿಷಧಾರೆ ಹರಡಿದ. ಅವನು ಹೋಲೋಕಾಸ್ಟ್ ರೂಪಿಸಿದ, ಆರು ಲಕ್ಷಕ್ಕೂ ಹೆಚ್ಚು ಜೀವ ಬಲಿ. ಹಿಟ್ಲರ್ನ ಜನಪ್ರಿಯತೆ ಏರಿದಂತೆ ಆತನು ಪ್ರಜಾಪ್ರಭುತ್ವವನ್ನು ನಷ್ಟ ಮಾಡತೊಡಗಿದ. ಅವನು ನಾಜಿ ಪಕ್ಷವನ್ನೇ ದೇಶದ ಕಾನೂನಾಗಿ ಮಾಡಿಬಿಟ್ಟ. ಜರ್ಮನ್ ಮೀಡಿಯಾ, ಶಿಕ್ಷಣ, ಕಲ್ಚರ್ ಎಲ್ಲವನ್ನೂ ನಾಜಿ ಚಿಂತನೆಗೆ ತಿರುವು ಮಾಡಿದ. ಜೆಸ್ಟಾಪೋ ಎಂಬ ರಹಸ್ಯ ಪೊಲೀಸರಿಂದ ಜನರನ್ನು ಭಯದಲ್ಲಿ ಇಟ್ಟ. ಯಹೂದ್ಯರ ಮೇಲೆ ನಿಗಾ, ಬಂಧನ, ಕೊಲೆ, ಆಲ್ ಪ್ಲಾನ್ಡ್. ಕಾನ್ಸಂಟ್ರೇಷನ್ ಕ್ಯಾಂಪ್ಸ್ ಅಲ್ಲಿ ಸಾವಿರಾರು ಜನ ಹಿಂಸೆ ಅನುಭವಿಸಿದರು. ಆಸ್ಕ್ವಿಟ್ಸ್, ಡ್ಯಾಚೋ ಇಂತಹ ಶಿಬಿರಗಳಲ್ಲಿ ಅವಮಾನ, ಹಿಂಸೆ, ಕೊಲೆ ನಡೆಯುತ್ತಿತ್ತು. ಹಿಟ್ಲರ್ನ ಕನಸು ಶುದ್ಧ ಆರ್ಯ ರಕ್ತದಿಂದ ಜರ್ಮನಿಯ ನಿರ್ಮಾಣ. ಇಡೀ ಯಹೂದ್ಯ ಸಮುದಾಯವನ್ನು ನಾಶ ಮಾಡಬೇಕೆಂಬ ಕ್ರೂರ ಅಭಿಪ್ರಾಯ. ಮಕ್ಕಳನ್ನು ಸಹ ಬಿಡಲಾಗಿಲ್ಲ, ಇವರು ಶಿಬಿರಗಳಲ್ಲಿ ಹತ್ಯೆಗೆ ಒಳಗಾದರು. ಮೀನ್ವೈಲ್, ಜರ್ಮನಿ ನೆರೆ ರಾಷ್ಟ್ರಗಳ ಮೇಲೆ ದಾಳಿ ಮಾಡತೊಡಗಿತು. ಒಂದು ಸಾವಿರ ಒಂಬೈನೂರ ಮೂವತ್ತೊಂಬತ್ತು ಪೋಲೆಂಡ್ ಮೇಲೆ ದಾಳಿ, ಉವೈ ಶುರು. ನಂತರ ಬೆಲ್ಜಿಯಂ, ಫ್ರಾನ್ಸ್, ನೆದರ್ಲ್ಯಾಂಡ್ಸ್, ನಾರ್ವೆ ಎಲ್ಲವೂ ತಲಪಾಯಿ ಆಗಿದ್ವು. ಒಂದು ಸಾವಿರ ಒಂಬೈನೂರ ನಲವತ್ತು ಬ್ರಿಟನ್ ಮೇಲೆ aerial bombings, Battle of Britain. ಆದರೆ ಬ್ರಿಟಿಷ್ ಹತ್ತಿಕ್ಕದ ಡಿಟರ್ಮಿನೇಷನ್. ಒಂದು ಸಾವಿರ ಒಂಬೈನೂರ ನಲವತ್ತೊಂದು ಹಿಟ್ಲರ್ ರಷ್ಯಾ ಮೇಲೆ ದಾಳಿ ಮಾಡಿದ, ಆಪರೇಷನ್ ಬಾರ್ಬರಾಸ. ಇದು ಅವನ ತೊಂದರೆಗೂ ಪ್ರಾರಂಭ. ಹಿಮಪಾತ, ಆಹಾರ ಕೊರತೆ, ಸೋವಿಯತ್ ಸೇನೆಯ ವಿರೋಧ, ಆರ್ಮಿ ಕುಸಿತ. ಇದರ ನಡುವೆ ಜಪಾನ್ ಹಿಟ್ಲರ್ನ ಸೇನುಮಿತ್ರ ಯುಎಸ್ಎ ಮೇಲೆ ದಾಳಿ ಮಾಡಿದ. ಯುಎಸ್ಎ ಕೂಡ ಯುದ್ಧಕ್ಕೆ ಸೇರ್ಪಡೆಯಾದರು. ಆಕ್ಸಿಸ್ ಪವರ್ ಓಡುತ್ತಾ ಹೋಯಿತು. ಒಂದು ಸಾವಿರ ಒಂಬೈನೂರ ನಲವತ್ಮೂರರಿಂದ ಅಲೈಸ್ ದಂಡುಕಟ್ಟು ಮಾಡತೊಡಗಿದ್ರು. ಜರ್ಮನಿ ಮೇಲೆ air strikes, bombardments, city destruction ಶುರುವಾಯಿತು. ಜರ್ಮನ್ ಜನರಲ್ಲೂ ನಂಬಿಕೆ ಕುಂದತೊಡಗಿತು. ಹಿಟ್ಲರ್ ಬಂಕರ್ ಒಳಗೆ ನಕ್ಕಿದ.
ಅವನಿಗಿದ್ದ ಜನರಲ್ಸ್ ಕೂಡ ವಿಭಜಿತರಾದರು. ಆತನ ಆರ್ಡರ್ಗಳೆಂದರೆ ಕೃತಜ್ಞತೆಯಿಲ್ಲದ ಕ್ರೂರತೆಗಳು. ಹಿಟ್ಲರ್ನು ಕೊನೆಗೂ ಜರ್ಮನಿಯನ್ನೇ ನಾಶಕ್ಕೆ ಕರೆದವನಾಗಿಸಿದರು. ಏಪ್ರಿಲ್ ಒಂದು ಸಾವಿರ ಒಂಬೈನೂರ ನಲವತ್ತೈದು ಸೋವಿಯತ್ ಆರ್ಮಿ ಬಿನ್ ತಲುಪಿತು. ಹಿಟ್ಲರ್ ಬಂಕರ್ನೊಳಗೆ ಆತ್ಮಹತ್ಯೆ ಮಾಡಿಕೊಂಡ. ಅವನ ಜೊತೆ ಅವನ ಪ್ರೇಯಸಿ ಇವಾ ಬ್ರೌನ್ ಕೂಡ ಸತ್ತಳು. ಹಿಟ್ಲರ್ನ ಸಾವಿನ ನಂತರ ಉವಿ ಕೊನೆಗೂ ಮುಕ್ತಾಯಕ್ಕೆ ಬಂತು. ಜರ್ಮನಿ ಎರಡು ಭಾಗಗಳಾಗಿ ವಿಭಜನೆಯಾಯಿತು, ಈಸ್ಟ್ ವೆಸ್ಟ್. ಹಾಲೋಕಾಸ್ಟ್ ಅನ್ನು ಇತಿಹಾಸದ ಅತಿದೊಡ್ಡ ಮಾನವೀಯ ದುರಂತವೆಂದು ಪರಿಗಣಿಸಲಾಯಿತು. ಹಿಟ್ಲರ್ನ ರಾಜಕೀಯ ಚಿಂತನೆಯಲ್ಲಿ ಯಾವ ಮಾನವೀಯತೆ ಇರಲಿಲ್ಲ. ಅವನು ಪ್ರಾಪಗ್ಯಾಂಡ ಮೂಲಕ ಜನರ ಮನಸ್ಸನ್ನು ಕಬಳಿಸಿದ್ದ. ಜನರನ್ನು ಭಯದಿಂದ ಆಡಳಿತದಲ್ಲಿ ಇಡೋದು ಅವನ ತಂತ್ರ. ಅವನು ಮಾಡಿದ ಹಿಂಸೆಗಳು ಇಂದಿಗೂ ಭಾರೀ ಬುದ್ಧಿಮಾತುಗಳನ್ನು ಕೊಡುತ್ತಿವೆ. ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ಒಟ್ಟು ಏಳು ಕೋಟಿಗೂ ಹೆಚ್ಚು ಜನ ಮೃತರಾದರು. ಒಂದು ವ್ಯಕ್ತಿಯ ಕ್ರೂರತನ ಇಡೀ ಜಗತ್ತಿಗೆ ಪಾಠ ಮಾಡಿತು. ಹಿಟ್ಲರ್ ಇತಿಹಾಸದ ನಿಜವಾದ ಹಿಟ್ಲರ್ ಇತಿಹಾಸದ ನಿಜವಾದ ಡಾರ್ಕ್ ಚಾಪ್ಟರ್. ಈ ಕತೆ ನಿಮಗೆ ಶಾಕ್ ಕೊಡಿತ್ತಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಹೇಳಿ, ಇತರರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ Alan ಫ್ಯಾಕ್ಟ್ಸ್ ಕನ್ನಡ.